Shakthi Astra Newsಗೆ ಸ್ವಾಗತ. ನಾನು ಭುವನೇಶ್ವರಿ.
ಸಮಸ್ತ ನಾಗರಿಕ ಬಂಧುಗಳಿಗೆ ಶುಭಾಶಯಗಳು. ಇವತ್ತು ರಾಜ್ಯದಲ್ಲಿ ಅತ್ಯುನ್ನತವಾದಂಥ, ಇಡೀ ದೇಶಕ್ಕೆ ಮಾದರಿ ಆಗುವಂಥ ಒಂದು ಯೋಜನೆ ಅಂದರೆ ಪಂಚ ಗ್ಯಾರಂಟಿಗಳ ಯೋಜನೆ. ಆ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯಾಗಿ ರಾಜ್ಯ ಸನ್ಮಾನ್ಯ ಎಚ್.ಎಂ. ರೇವಣ್ಣವರನ್ನ ರಾಜ್ಯಾಧ್ಯಕ್ಷರಾಗಿ ಮಾಡಿದ್ದಾರೆ. ಒಂದೊಂದು ಕ್ಷೇತ್ರವಾರು ಮಾಡಿರ್ತಕ್ಕಂಥದ್ದಲ್ಲಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ಕೆ.ಸಿ. ವೆಂಕಟೇಶ್, ದೇವೇಗೌಡರು ಅಂತಲೇ ಹೆಸರಾಗಿಂತ ಸನ್ಮಾನ್ಯ ಕೆ.ಸಿ. ವೆಂಕಟೇಶ್ ಮತ್ತು ಅವರ ಒಡನಾಡಿಗಳಾಗಿ 13 ಜನ, 14 ಜನ ಸದಸ್ಯರು ಒಳಗೊಂಡಂತ ಎಲ್ಲರನ್ನೂ ಸದಸ್ಯರುಗಳಾಗಿ ಮಾಡಿ ಎಲ್ಲ ಜಾತಿ, ಎಲ್ಲ ವರ್ಗ, ಸಾಮಾಜಿಕ ನ್ಯಾಯಬದ್ಧತವಾಗಿ ಮಾಡ್ತಕ್ಕಂಥ ಒಂದು ಅನುಷ್ಠಾನ ಸಮಿತಿ. ಈ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಂಚ ಗ್ಯಾರಂಟಿಗಳು ಬಹಳ ಅತ್ಯುತ್ತಮವಾದಂಥ, ಇದು ಮುಖ್ಯವಾಗಿ ಈ ಕ್ಷೇತ್ರಕ್ಕೆ ಬೇಕಾಗಿರುವಂಥದ್ದು. 224 ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಸಮಸ್ತ ದೀನ ಕೂಲಿ ಕಾರ್ಮಿಕರು, ಬಡ ಜನರು, ಹಿಂದುಳಿದವರು, ದಲಿತರು, ಎಲ್ಲ ವರ್ಗಗಳನ್ನು ಸಂಬಂಧವಂತ ಒಂದು ಕ್ಷೇತ್ರ. ಮತ್ತು ಎಲ್ಲರೂ ಮೈಗ್ರೇಟೆಡ್, ಬೇರೆ ಜಿಲ್ಲೆಗಳು, ತಾಲೂಕುಗಳಿಂದ ಬಂದಂಥ ಸಮಾಜ ಇರ್ತಕ್ಕಂಥ ಒಂದು ಕುಟುಂಬ. ಆ ವರ್ಗಕ್ಕೆ ಸನ್ಮಾನ್ಯ ಕೆ.ಸಿ. ವೆಂಕಟೇಶ್ ಅವರನ್ನ ಮಾಡಿರೋದು ನಾನು ತುಂಬ ಹೃದಯವಾಗಿ ಸ್ವಾಗತಿಸ್ತೇನೆ. ಅವರು ಧೀಮಂತ ಒಬ್ಬ ಜನಪರವಾಗಿ, ಕಲ್ಯಾಣ ಪರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಈಗಾಗಲೇ ಬಿಬಿಎಂಪಿನಲ್ಲಿ ನಾಮನಿರ್ದೇಶಿತ ಸದಸ್ಯರಾಗಿದ್ದಾರೆ, ಹೋರಾಟಗಾರರಾಗಿದ್ದಾರೆ. ಸುಮಾರು ಈಗ 42 ವರ್ಷ, ನನಗೆ ತಿಳಿದಾಗೆ 42, 43 ವರ್ಷಗಳಿಂದ ಸತತವಾಗಿ ಹೋರಾಟದಲ್ಲಿ ಮಾಡಿಕೊಂಡು ಬಂದಂಥ ಒಬ್ಬ ಧೀಮಂತ ವ್ಯಕ್ತಿ. ಅಂತ ವ್ಯಕ್ತಿಗೆ ಕ್ಷೇತ್ರದ ಪರವಾಗಿ ಈ ಇಡೀ 4,77,000 ಮತದಾರರು, 6,80,000 ಜನಸಂಖ್ಯೆಯ ಒಬ್ಬರ ರೆಪ್ರೆಸೆಂಟೇಟಿವ್ ಆಗಿ, ಒಬ್ಬ ಜನಪ್ರತಿನಿಧಿಯಾಗಿ ಚುನಾವಣೆ ಮಾಡಿ ಅವರಿಗೆ ಅವರ ಒಬ್ಬ ಸಮರ್ಥ ನಾಯಕನಿಗೆ ಕೊಟ್ಟಿರೋದು ನಾನು ತುಂಬ ಹೃದಯದ ಕ್ಷೇತ್ರದ ಪರವಾಗಿ ಅಭಿನಂದಿಸ್ತೇನೆ. ನನ್ನ ಸಂಪೂರ್ಣವಾದಂಥ ಸಹಕಾರ ಅವರಿಗೆ ಯಾವತ್ತೂ ಇರ್ತದೆ. ನನ್ನ ಜೊತೆಯಲ್ಲೇ ಇದ್ದು ಇಡೀ ಕ್ಷೇತ್ರದ ಪರವಾಗಿ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು. ಇವತ್ತು ವಿದ್ಯಾರ್ಥಿಗಳಿಗೆ 2,000 ಕೊಡ್ತಕ್ಕಂಥದ್ದು, ಬಡವರಿಗೆ 5 ಕೆಜಿ ಅಕ್ಕಿ ಕೊಡ್ತಕ್ಕಂಥದ್ದು, ಗೃಹಲಕ್ಷ್ಮಿಯಲ್ಲಿ 2,000 ರೂಪಾಯಿ ಕೊಡ್ತಕ್ಕಂಥದ್ದು, ಶಕ್ತಿಯಿಂದ ಉಚಿತವಾದಂಥ ಸಾರಿಗೆಯನ್ನು ಕೊಡ್ತಕ್ಕಂಥದ್ದು, 200 ಯೂನಿಟ್ಗಳನ್ನ ವಿದ್ಯುತ್ ಬಳಕೆ ಕೊಡ್ತಕ್ಕಂಥ ಅತ್ಯುತ್ತಮವಾದ ಸೇವೆ ಇವತ್ತು ಇಡೀ ರಾಜ್ಯ ಕೊಂಡಾಡಿಕೊಂಡಿದೆ. ಇಡೀ ಕೇಂದ್ರ ಸರ್ಕಾರಕ್ಕೆ ಇವತ್ತು ಒಂದು ಮಾದರಿಯಾಗಿ, ಇವತ್ತು ಬೇರೆ ಹರಿಯಾಣದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಇವತ್ತು ಈ ಗ್ಯಾರಂಟಿಗಳನ್ನ ಬಗ್ಗೆ ಅವತ್ತು ಇದು ಕೊಟ್ಟಿದ್ದಾರೆ. ಆಂಧ್ರದಲ್ಲಿ ಕೊಟ್ಟು ಆಂಧ್ರದಲ್ಲಿ ಯಶಸ್ವಿ ಆದವು, ಇವತ್ತು ಹೈದರಾಬಾದಲ್ಲಿ ಇವತ್ತು ಯಶಸ್ವಿಯಾಗಿದೆ. ಗುಜರಾತ್, ಮಹಾರಾಷ್ಟ್ರಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರ ಚುನಾವಣೆ ಇದೀಗ, ಇನ್ನು ನವೆಂಬರ್ ಎಲೆಕ್ಷನ್ ಚುನಾವಣೆ ಅನೌನ್ಸ್ ಆಗ್ತದೆ. ಅಲ್ಲೂ ಈಗಾಗಲೇ ಈ ಗ್ಯಾರಂಟಿಗಳ ಬಗ್ಗೆ ಈ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತ. ಅಂದ್ರೆ ಇದರಲ್ಲಿ ಜನಪರವಾದಂಥ, ಕಲ್ಯಾಣ ಪರವಾದಂಥ ಕೆಲಸ, ಅತ್ಯುತ್ತಮವಾದ ಕೆಲಸ. ಮಹಿಳೆಯರು ಇವತ್ತು ಎಷ್ಟೋ ಜನ ಯಾದಗಿರಿಯಿಂದ ಬಂದಿದ್ರು. 800 ರೂಪಾಯಿ 900 ರೂಪಾಯಿ ಧರ್ಮಸ್ಥಳ ನೋಡಿರಲಿಲ್ಲ. ಧರ್ಮಸ್ಥಳ ಇಡೀ ಕ್ಷೇತ್ರ ನೋಡಿದ್ದಾರೆ. ಇಡೀ ಕ್ಷೇತ್ರ ಇಡೀ ಎಷ್ಟು ಜನ ಹೆಣ್ಮಕ್ಳು ಇವತ್ತಿಗೆ ಅನುಕೂಲವಾಗಿದೆ ಅಂದರೆ ಸಂತೋಷ. ಮನೆಯಲ್ಲಿ ದೇಶದಲ್ಲಿ ಹೆಣ್ಮಕ್ಳು ಸಂತೋಷವಾಗಿ ನಗುನಗ್ತಾ ಅನ್ಯೋನ್ಯವಾಗಿದ್ರೆ ಆ ಕುಟುಂಬ ಚೆನ್ನಾಗಿರ್ತದೆ, ರಾಜ್ಯ ಚೆನ್ನಾಗಿರ್ತದೆ, ದೇಶ ಚೆನ್ನಾಗಿರ್ತದೆ ಅಂತ ಒಳ್ಳೆ ಕಲ್ಯಾಣದ ಕೆಲಸವನ್ನು ಮಾಡಿದರೆ ಆ ಕ್ಷೇತ್ರದ ಪರವಾಗಿ ಸನ್ಮಾನ್ಯ ವೆಂಕಟೇಶು ಮತ್ತು ಅವ್ರ ಸಂಗಡಿಗರು, ಅವ್ರ ಜೊತೆಗೆ ಸಿಂಸನ್ನು, ನಮ್ಮ ರಾಜಣ್ಣ, ಮಂಜುಳಾ, ಮತ್ತೆ ಎಲ್ಲರೂ ಮಾಡಿ ಸುಮಾರು ಅನೇಕ ಜನರು ಮಾಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಮಾಜಿ ನಗರಸಭೆ ಸನ್ಮಾನ್ಯ ಸುನೀಲ್ ಜಾನ್ಸನ್ ಅವ್ರ ಜೊತೆಯಲ್ಲಿದ್ದಾರೆ, ಮತ್ತೆ ಶೇಖಿ ಅವರಿದ್ದಾರೆ, ಅವ್ರ ಶ್ರೀಮತಿ ಅವರಂತ ಹೇಮಾವತಿ ವೆಂಕಟೇಶು ಮತ್ತೆ ಎಲ್ಲ ಮತ್ತೆ ಮಹಿಳೆಯರು ಗಿರಿಜಾ ಅಮ್ಮ ಹಿರಿಯರು ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲರೂ ಶುಭವನ್ನು ಕೋರ್ತಾ ಈ ಕಾರ್ಯಕ್ರಮ ಸನ್ಮಾನ್ಯ ವೆಂಕಟೇಶ್ ಅವರು ಎಲ್ಲರೂ ಒಟ್ಟಿಗೆ ತೆಗೆದುಕೊಂಡು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ದೊರಕಿಸೋದ್ರಲ್ಲಿ ಯಶಸ್ವಿ ಆಗಲಿ ಅಂತೇಳಿ ಅವರು ಶುಭವನ್ನು ಕೋರ್ತೇವೆ. ಒಳ್ಳೆಯದಾಗಲಿ.
ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತವೆ ಆ ಸೌಲಭ್ಯಗಳನ್ನ ಚಾಚು ತಪ್ಪದೆ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ. ನನ್ನ ಮೇಲೆ ಭರವಸೆ ಇಟ್ಟು ನಮ್ಮ ನಾಯಕರುಗಳೆಲ್ಲ ನನಗೆ ಕೊಡಿಸಿದ್ದಾರೆ. ಅದಕ್ಕೆ ಅವರಿಗೆ ಚಿರಋಣಿ ನಾನು. ರಾಜ್ಯ ನಾಯಕರಾದಂಥ HM ರೇವಣ್ಣನವರು, ನಮ್ಮ BBMP ಅಧ್ಯಕ್ಷರಾದ ಕೃಷ್ಣಪ್ಪನವರು, ಸೂರಜ್ ಹೆಗ್ಡೆಯವರು, ನಾಗಲಕ್ಷ್ಮಿ ಚೌಧರಿಯವರು ಮತ್ತು ನಮ್ಮ MP candidate ಅಂತ ರಾಜೀವ್ ಗೌಡರು, ಇವರೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಮಾನ್ಯ KC ಅಶೋಕ್ರವರು, ರಾಮಕೃಷ್ಣವರು ಮತ್ತು ನಮ್ಮೆಲ್ಲ ನರಸಿಂಹಾಚಾರ್ಯವರು, ನಮ್ಮ ಈ ಕ್ಷೇತ್ರದ ನಿಕಟಪೂರ್ವ ಶಾಸಕರಂತ R ಮಂಜಣ್ಣನವರು, ಅವರು 2-3 ಅವರ್ ಕೂತ್ಕೊಂಡು ಒಂದು ಆಶೀರ್ವಾದ ಮಾಡೋಗಿದ್ದಾರೆ. ಅವರ ಭರವಸೆ ಹುಸಿಗೊಳಿಸದೆ ಏನು ಜನರಿಗೆ ಸಿಗಬೇಕು ಸೌಲಭ್ಯಗಳು, ಏನು ಪಂಚ ಗ್ಯಾರಂಟಿ ಏನು ಯೋಜನೆ ಇದೆ, ಆ ಯೋಜನೆ ಜಾರಿಗೊಳಿಸೋದಕ್ಕೆ ಸಂಪೂರ್ಣವಾಗಿ ನಾನು ಸಹಕಾರ ಮಾಡ್ತೀನಿ. ಸಂಪೂರ್ಣವಾಗಿ ತೊಡಗಿಸ್ಕೊಂಡು 14 ಜನ ಏನು ಮೆಂಬರ್ ಇದ್ದಾರೆ ಅವ್ರ ಕೈಲಿಗೆ ಒಂದು ಕಾರ್ಯ ಮಾಡಿಸುವಂಥದ್ದಕ್ಕೆ ಯಶಸ್ವಿ ಆಗ್ತೀನಿ ಅಂತ ನನ್ನಲ್ಲಿ ಭರವಸೆ ಇದೆ. ಆ ಭರವಸೆನ ಈಡೇರಿಸ್ತೀನಿ ಅಂತ ಜನರಿಗೆ ಒಂದು ಹೇಳಕ್ಕೆ ಬಯಸ್ತೀನಿ.
ಅತಿ ಹೆಚ್ಚು ಭಾಳಷ್ಟು ಜನಕ್ಕೆ ಈ ಅನುಷ್ಠಾನಗಳು ಸಿಕ್ಕಿಲ್ಲ, ಈ ಉಚಿತ ಗ್ಯಾರಂಟಿಗಳು ಸಿಕ್ಕಿಲ್ಲ ಅಂತಾರೆ. ಆಮೇಲೆ ಸಿಕ್ಕಿರೋರಿಗೆ ನಮಗಿನ್ನೂ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ ಅಂತ ಈ ಥರ ಹೇಳ್ತಾ ಇದ್ದಾರೆ. ಇವರೆಲ್ಲ ಬಂದು ನಿಮ್ಮ ಕಚೇರಿಯಲ್ಲಿ ನಿಮ್ಮ ಹತ್ರ ಬಂದು ಕಾಣ್ಬೋದಾ? ಅದಕ್ಕೆ ಅವಕಾಶ ಇದೆಯಾ?
100% ಕಾಣ್ಬೋದು. ಅವೆಲ್ಲ ಹೇಳ್ತಾ ಇರೋದು ವಿರೋಧ ಪಕ್ಷದವ್ರಿಗೆ ಹೊರತು ಜನರು ಯಾರು ಹೇಳ್ತಾ ಇಲ್ಲ. ಜನರು ಸಿಗ್ತಾ ಇದೆ. ಯಾವುದೋ ಒಂದು ತಿಂಗಳದು ಪೆಂಡಿಂಗ್ ಇದೆ, ಇಲ್ಲ 2 ತಿಂಗಳು ಪೆಂಡಿಂಗ್ ಇದೆ, ಅದು ಬರುತ್ತೆ.
ಸಾರ್ವಜನಿಕರಿಗೆ ಈ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಈ ಗ್ಯಾರಂಟಿ ವಿಚಾರಗಳು.
ಸಾರ್ವಜನಿಕರಿಗೆ ಯಾರಿಗೆ ಸಿಕ್ಕಿಲ್ಲ ಬಂದು ನಾನು ಭೇಟಿ ಮಾಡ್ಬೋದು, ಯಾರಿಗೆ ನಿಂತೋಗಿದೆ ಅಂಥವ್ರು ಭೇಟಿ ಮಾಡ್ಬೋದು. ಏನು IT returns ಕಟ್ತಾರೆ ಅವ್ರದ್ದು ಕ್ಯಾನ್ಸಲ್ ಆಗ್ತದೆ. ಯಾರು ಫಲಾನುಭವಿಗಳು ಯಾರು ಬಿಲೋ ಇದ್ದಾರೆ ಅಂಥವ್ರು ಸಿಗ್ತದೆ. ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಕಟ್ಟಂಥವ್ರಿಗೆಲ್ಲ ಇದಾಗ್ತಾ ಇದೆ. BPL ಕಾರ್ಡ್ಗಳು ನೋಡಿ ಇದು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಬಿಟ್ಟರೆ ಬೇರೆ ಎಲ್ಲರಿಗೂ ಸಿಗುತ್ತೆ.
Thanks.
ಕೊಡಿಸುವಂಥ.